ವಿಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಕೃಷ್ಣಪ್ಪನವರ ದ್ವಿತೀಯ ಪುತ್ರ ಕಾಂಗ್ರೆಸ್ ಯುವನಾಯಕರಾದ ಪ್ರದೀಪ್ ಕೃಷ್ಣರವರ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಿಸಲಾಯಿತು.
ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ ಸರ್.
ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಇಡಿ. ಹೋಗ್ತಾರೆ ಹೋಗ್ತಾರೆ. ಹಚ್ಚೋದ್ ಬೇಡ, ಹಚ್ಚೋದ್ ಬೇಡ. ದೀಪಣ್ಣ ಒಂದು.
F M.
ಅಣ್ಣ ಸ್ವಲ್ಪ ಕೆಳಗೆ. ಬಸ್ ಬಸ್, ಇನ್ನೊಂದ್ ಸ್ವಲ್ಪ. ಹಾ ಹಾ ಅಣ್ಣ, ಚೇತಣ್ಣ.
ಚೇತಣ್ಣ ಕೇಕ್ ಮೆತ್ಕೊತ್ತು.
ಅಣ್ಣ, ಚೇತಣ್ಣ, ಹೋಯ್ತು ನಿನ್ ಫ್ರೆಂಡ್.
ಇಲ್ಲ, ಇನ್ನು ಬಂದಿಲ್ಲ.
ಅಣ್ಣ, ಇವತ್ತು ಯುವ ನಾಯಕರು ವಿಜಯನಗರ ವಿಧಾನಸಭಾ ಕ್ಷೇತ್ರದ ಯುವ ನಾಯಕರ ಜನ್ಮದಿನ, ಅಧ್ಯಕ್ಷ ಆಗಿದ್ದೀರಿ, ಮುಖಂಡರಾಗಿದ್ದೀರಿ, ಏನ್ ಹೇಳ್ತೀರಾ ಸರ್ ಅವ್ರಿಗೆ?
ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಪ್ರದೀಪ್ ಕೃಷ್ಣ ಅವ್ರಿಗೆ ಭಗವಂತ ಅವ್ರ ತಂದೆ ಥರನೇ ಶಾಸಕರಾಗಿ ಕ್ಷೇತ್ರದಲ್ಲಿ ಕೆಲಸ ಮಾಡಲಿ ಅನ್ನೋ ಒಂದು ನಮ್ಮ ವಿಜಯನಗರ ಗೋವಿಂದರಾಜನಗರ ಜನಗಳ ಹಾರೈಕೆ. ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೆ ರಾಜಕೀಯ ಭವಿಷ್ಯ ಸಿಗಲಿ ಅಂತ ಕೇಳ್ಕೊತಿದ್ವಿ.
ಸರ್, ಮುಂಬರುವ ದಿನಗಳಲ್ಲಿ ಅವರು ಕೂಡ ಜನಪ್ರತಿನಿಧಿ ಆಗ್ಲಿ ಅಂತ ಹಾರೈಸ್ತಾ ಇದ್ದಾರೆ. ತಾವು ಕೂಡ ಯಾವ ರೀತಿ ಬೆಂಬಲ ಕೊಡ್ತೀರಾ ಸರ್ ಮುಂಬರುವ ದಿನದಲ್ಲಿ?
ನಾವು ಪ್ರಿಯಾ ಕೃಷ್ಣ ಮತ್ತು ಎಂ ಕೃಷ್ಣಪ್ಪ ಅವ್ರಿಗೆ ಯಾವ ಥರ ಬೆಂಬಲ ಕೊಟ್ಟಿದ್ದೀವಿ, ಅದಕ್ಕಿಂತ ಹೆಚ್ಚಾಗಿ ಬೆಂಬಲ ಕೊಟ್ಟು ಅವ್ರನ್ನ ಶಾಸಕರಾಗಿ ಮಾಡೇ ಮಾಡ್ತೀವಿ ಅನ್ನೋ ನಿರ್ಧಾರ ಮಾಡಿದ್ದೀವಿ. ಅವ್ರಿಗೆ ಒಳ್ಳೇದಾಗಲಿ.
ಸರ್, ನಿಮ್ಮ ವಾರ್ಡಿನ ಜನತೆಗೆ ಸಮಸ್ತ ಗೌರಿ ಗಣೇಶ ಹಬ್ಬದ ಶುಭಾಶಯ ಹೇಳ್ಬಿಡೋಣ.
ಗೋವಿಂದರಾಜ ಕ್ಷೇತ್ರ ಹಾಗೂ ವಿಜಯನಗರ ಕ್ಷೇತ್ರದ ಎಲ್ಲ ವಾರ್ಡ್ಗಳ ಜನಗಳಿಗೂ ಹಾಗೂ ನಾಗರಿಕರಿಗೂ ಕಾರ್ಯಕರ್ತರು ಮತ್ತು ಮುಖಂಡರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯ.
ಅಣ್ಣ, ಗ್ಯಾರಂಟಿ ಯೋಜನೆಗಳು ಸಮರ್ಪಕವಾಗಿ ಗೌರಿ ಗಣೇಶ ಹಬ್ಬಕ್ಕೆ ಎಲ್ಲ ನಡೀತಾ ಇದೆ ಅಣ್ಣ ನಮ್ಮ ವಾರ್ಡಲ್ಲಿ, ತಮ್ಮ ವಾರ್ಡಲ್ಲಿ.
ಪಂಚ ಗ್ಯಾರಂಟಿ ಯೋಜನೆಗಳು ಶೇಕಡ ಎಂಬತ್ತು ಪರ್ಸೆಂಟು ಎಲ್ಲ ಕ್ಷೇತ್ರಗಳಲ್ಲೂ ಹಾಗೂ ಎಲ್ಲ ವಾರ್ಡ್ಗಳಲ್ಲೂ ನಡೀತಾ ಇದೆ. ಇನ್ನೊಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟು ಇನ್ನು ಕೆಲವು ದಿನಗಳಲ್ಲಿ ಎಲ್ಲ ಸಂಪೂರ್ಣ ಅನುಕೂಲ ಆಗ್ತಾ ಅಂತ ಕೆಲಸ ಮಾಡಿ.
ನಾಯಕರೇ, ತಾವು ಕೂಡ ಪ್ರಬಲ ಆಕಾಂಕ್ಷಿ ಬಿ ಬಿ ಎಂ ಪಿ ಅಭ್ಯರ್ಥಿ, ಇವಾಗ ಚುನಾವಣೆ ನಡೆಯುತ್ತೆ ಅಂತಾರೆ, ಇವಾಗ ಸಿದ್ಧತೆ ಆಗಿದ್ದೀರಾ ಸರ್?
ಎಲ್ಲ ಮುಂದಿನ ದಿನಗಳಲ್ಲಿ ನೋಡೋಣ, ಇನ್ನೂ ಸಮಯ ಇದೆ ಅಂತ ಅನ್ಕೊಂಡಿದ್ದೀನಿ.
ಓಕೆ.
ಗೋವಿಂದರಾಜ ದಾಮದಿಗೊಂದು.
ಹಾಂ ಸರ್.
ಮೊದಲನೇದಾಗಿ ಆ ವಿಜಯನಗರ ಕ್ಷೇತ್ರದ ಜನಪ್ರಿಯ ಯುವ ನಾಯಕರು, ಭವಿಷ್ಯದ ನಾಯಕರಾದಂಥ ಪ್ರದೀಪ್ ಕೃಷ್ಣಪ್ಪನವರಿಗೆ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನ ಸಮಿತಿ ಆ ವತಿಯಿಂದ ನಾವು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅದ್ರ ಜೊತೆಗೆ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ, ಈಗ ಏನು ಒಂದು ಯಾವುದೇ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಭ್ರಷ್ಟಾಚಾರ ಇಲ್ಲದೆ ಒಂದು ಜನಸೇವೆಯನ್ನ ನಿಷ್ಠೆಯಾಗಿ ಯಾವುದೇ ಒಂದು ಆಕ್ಷೇಪಣೆ ಯಾವುದೇ ಇಲ್ಲದೆ ಒಂದು ಒಳ್ಳೆ ಮನಸ್ಸಿಂದ ಮಾಡ್ತಾ ಇರೋ ಕ್ಷೇತ್ರ ಅಂದರೆ ಅದು ವಿಜಯನಗರ ಗೋವಿಂದನಗರ ಶಾಸಕರಾದ ಎಂ ಕೃಷ್ಣಪ್ಪನವರು ಹಾಗೂ ಪ್ರಿಯಾ ಕೃಷ್ಣ ಅವರು. ಹೀಗೆ ಅವರ ಕುಟುಂಬ ಈ ಕ್ಷೇತ್ರಕ್ಕೆ ಆ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಕೊಟ್ಟು ಕ್ಷೇತ್ರದ ಜನತೆಗೆ ಇನ್ನೂ ಹೆಚ್ಚಿನ ಸೇವೆ ಒದಗಿಸಲಿ ಅಂತ ನನ್ನ ನಮ್ಮ ಮೋಹನ್ ಹಾಲು ಚೌಟ್ರಿಯ ಮಾಲೀಕರಾದ ಪ್ರಕಾಶ್ ರವರು ಎಲ್ಲ ಸ್ನೇಹಿತರು ಎಲ್ಲ ಸೇರಿ ಒಂದು ಶುಭ ಹಾರೈಸಿದ್ದೀವಿ. ಆ ಎಲ್ಲರೂ ಹೀಗೆ ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಇನ್ನೂ ಸುಖ, ಶಾಂತಿ, ಅಧಿಕಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೊರಕಲಿ ಅಂತ ಕೊನೆಯದಾಗಿ ನನ್ನ ಮಾತನ್ನು ಹೇಳಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ನಮ್ಮ ಯುವ ನಾಯಕರಾದಂಥ ಪ್ರದೀಪ್ ಕೃಷ್ಣ ಅವರಿಗೆ ಇವತ್ತು ಹುಟ್ಟುಹಬ್ಬ. ಅದು ಒಳ್ಳೆ ದಿನನೇ ಬಂದಿದೆ, ಗೌರಿ ಗಣೇಶ ಹಬ್ಬದ ದಿನನೇ ಬಂದಿದೆ. ಅವರಿಗೆ ಹೆಚ್ಚು ಆಯುಸ್ ಕೊಟ್ಟು ಭಗವಂತ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಇಷ್ಟೇ ಕೇಳ್ಕೊಳ್ಳೋದು, ಏನು ಹೇಳಲ್ಲ.
Okay, thank you. ಹಾಂ ಸರ್.
ಏನಿವತ್ತು ನಮ್ಮ ಯುವಕರ ಆಶಾಕಿರಣ ಆದ ಪ್ರದೀಪ್ ಕೃಷ್ಣ ಅವ್ರದ್ದು ಹುಟ್ಟಿದಬ್ಬ. ಅವ್ರಿಗೆ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಮುಂಬರೋ ದಿನಗಳಲ್ಲಿ ಅವರೇನು ಮುಂದಕ್ಕೆ ಈಗಲೇ ಹೇಳೋದು ಬೇಡ, ಆಗಲಿ ಅಂತ ನಾವು ಆಶಿಸ್ತೀವಿ. ಹಾಗೆ ಸಮಸ್ತ ಕನ್ನಡ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.